Share Market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು 2 ಏಪ್ರಿಲ್ 2024. ಚಿನ್ನದ ಬೆಲೆ, ಬೆಳ್ಳಿಯ ಬೆಲೆ, ಕಚ್ಚಾ ತೈಲದ ಬೆಲೆ ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. ಕಚ್ಚಾ ತೈಲದ ಬೆಲೆ ತುಂಬ ಏರಿಕೆ ಆಗಿದೆ, ನೋಡೋಣ ಬನ್ನಿ. ಹಾಗೆ ಚಿನ್ನದ ಬೆಲೆ ನಿನ್ನೆನೂ ತುಂಬಾ ಏರಿತ್ತು, ಒಂದು ಹೊಸ ಹೈ ಮಾಡಿತ್ತು ಅಂತ ಹೇಳ್ಬೋದು. ಇವತ್ತೇನಾಗಿದೆ ಅಂತ ನೋಡೋಣ ಬನ್ನಿ. MCX multi commodity exchange market. ಇವತ್ತು ಚಿನ್ನದ ಬೆಲೆ ಬಂದು 24 ಕ್ಯಾರೆಟ್ ಚಿನ್ನದ ಬೆಲೆ ಬಂದು ಬೆಂಗಳೂರಿನಲ್ಲಿ ಇವತ್ತು 6,911 ರೂಪಾಯಿ. ಅದೇ ರೀತಿ ಪ್ರತಿ 100 ಗ್ರಾಮ್ ಚಿನ್ನದ ಬೆಲೆ ಬಂದು ಸುಮಾರು 6,91,100 ರೂಪಾಯಿ. ಅಂದರೆ ನಿನ್ನೆಗೋಲಿಸಿದ್ರೆ ಇವತ್ತು ಒಂದು ಪ್ರತಿಯೊಂದು ಗ್ರಾಮಲ್ಲಿ 27 ರೂಪಾಯಿ ಅಷ್ಟು ಇಳಿಕೆ ಆಗಿದೆ. ಅದೇ ರೀತಿ ಪ್ರತಿ 100 ಗ್ರಾಮಲ್ಲಿ ಸುಮಾರು 2,700 ರೂಪಾಯಿ ಅಷ್ಟು ಇಳಿಕೆ ಆಗಿದೆ. ಅಂದರೆ ಹೆಚ್ಚು ಕಡಿಮೆ ಇದು ಹತ್ತತ್ರ ಒಂದು 7,000 ಹತ್ತತ್ರನೇ ಇದೆ. ಅದೇ ರೀತಿ ಪ್ರತಿ 100 ಗ್ರಾಮ್ ಒಂದು ಹೆಚ್ಚು ಕಡಿಮೆ ಹತ್ತತ್ರ ಒಂದು 7 ಲಕ್ಷದ ಹತ್ತತ್ರನೇ ಇದೆ. ಹಾಗೆ ನಾವು ಬೆಳ್ಳಿಯ ಬೆಲೆ ನೋಡೋದಾದರೆ ನಿನ್ನೆಗೋಲಿಸಿದ್ರೆ ಇವತ್ತು ಬೆಳ್ಳಿಯ ಬೆಲೆಯಲ್ಲಿ ಯಾವುದೇ ರೀತಿ ಬದಲಾವಣೆ ಇಲ್ಲ. ಪ್ರತಿಯೊಂದು ಗ್ರಾಮ್ ಬೆಳ್ಳಿಯ ಬೆಲೆ ಬಂದು 77 ರೂಪಾಯಿ 50 ಪೈಸೆ. ಅದೇ ರೀತಿ ಪ್ರತಿ 1 kg ಬೆಳ್ಳಿಯ ಬೆಲೆ ಬಂದು 77,500 ರೂಪಾಯಿ. ಅದೇ ರೀತಿ ಕಚ್ಚಾ ತೈಲದ ಬೆಲೆ ನೋಡಿದ್ರೆ ಹೆಚ್ಚಾಗಿ ಏರಿದೆ. ಇವತ್ತು ನೋಡೋದಾದರೆ ಕಚ್ಚಾ ತೈಲದ ಬೆಲೆ ಬಂದು 7,092 ರೂಪಾಯಿ. ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.